ಅಲ್ಲಿ ಧರ್ಮಸ್ಥಳದಲ್ಲಿ ವಿಶೇಷ ತನಿಖಾ ತಂಡ ತನ್ನ ಜಾಡನ್ನ ವಿಸ್ತರಿಸಿಕೊಳ್ತಾ ಹೋಗ್ತಾ ಇದೆ. ಹೊಸ ಹೊಸ ಸ್ಥಳಗಳಲ್ಲಿ ತನಿಖೆ ಮುಂದುವರಿಸ್ತಾ ಇದೆ. ಹೀಗಿರಬೇಕಾದ್ರೆ ದೂರದ ಬೆಂಗಳೂರಲ್ಲಿ ಸರ್ಕಾರ SITಗೆ ಫುಲ್ ಪವರ್ ಕೊಟ್ಟು ಆದೇಶ ಹೊರಡಿಸಿದೆ. ಅಲ್ಲಿಗೆ ಧರ್ಮಸ್ಥಳ ಗ್ರಾಮದ ಪ್ರಕರಣದಲ್ಲಿ ಅಸಲಿ ಆಟ ಈಗ ಶುರುವಾದಂತಿದೆ. ಮೊನ್ನೆ 6ನೇ ತಾರೀಕಿನಂದು ಕರ್ನಾಟಕ ಸರ್ಕಾರದ ಗೃಹ ಇಲಾಖೆ SITಗೆ ಪೊಲೀಸ್ ಠಾಣೆಯ ದರ್ಜೆ ನೀಡಿ ಆದೇಶ ಹೊರಡಿಸಿದೆ. SITಯನ್ನ ಪೊಲೀಸ್ ಠಾಣೆ ಎಂದು ಘೋಷಿಸಿದೆ. SITಗೆ ನೇಮಿಸಿರುವ ಪೊಲೀಸ್ ನಿರೀಕ್ಷಕರ ದರ್ಜೆಯ ಮತ್ತು ಮೇಲ್ಪಟ್ಟ ದರ್ಜೆಯ ಅಧಿಕಾರಿಯನ್ನ ಠಾಣಾಧಿಕಾರಿ ಎಂದು ಘೋಷಿಸಿದೆ. ಈ SIT ತಂಡಕ್ಕೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಡಿಯಲ್ಲಿ ತನಿಖೆ ನಡೆಸಲು ಮತ್ತು ಕೋರ್ಟ್ಗೆ ಅಂತಿಮ ವರದಿ ಸಲ್ಲಿಸಲು ಅಧಿಕಾರ ನೀಡಲಾಗಿದೆ. ಈ ಅಧಿಕಾರ ನೀಡಿರುವುದರಿಂದ ಇನ್ಮುಂದೆ ನೇರವಾಗಿ SITನೇ FIR ದಾಖಲಿಸಬಹುದು. SITಗೆ ಬಂಧನ ಮಾಡುವ ಅಧಿಕಾರವೂ ಸಿಕ್ಕಿದೆ. ಹಾಗೆ ಕೋರ್ಟಿಗೆ ಆರೋಪ ಪಟ್ಟಿಯನ್ನು ಸಲ್ಲಿಸುವ ಅಧಿಕಾರ ಸಿಕ್ಕಿದೆ. ಸದ್ಯ ಧರ್ಮಸ್ಥಳದಲ್ಲಿ ತನಿಖೆ ನಡೆಸ್ತಾ ಇರುವ SIT ಇನ್ಮೇಲೆ ಈ ಪ್ರಕರಣಕ್ಕೆ ಸಂಬಂಧಿಸಿ ಹೊಸ ಹೊಸ FIR ಅನ್ನು ದಾಖಲಿಸುವ ಅಧಿಕಾರ ಪಡೆದಿದೆ. ಇನ್ಮೇಲೆ ದೂರುದಾರರು ಮುಂದೆ ಬಂದರೆ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿ ಅದು FIR ಆಗಿ ಆ FIR ಅನ್ನ SITಗೆ ವರ್ಗಾಯಿಸುವ ಪ್ರಕ್ರಿಯೆ ಇರಲ್ಲ. ಇನ್ಮೇಲೆ SITನೇ ನೇರವಾಗಿ FIR ದಾಖಲಿಸಿಕೊಳ್ಬಹುದು. ಅಗತ್ಯ ಬಿದ್ದರೆ ಬೇಕಾದವರನ್ನ ಕರೆಸಿ ವಿಚಾರಣೆ ನಡೆಸಬಹುದು. ಅವರ ಬಂಧನ ಅಗತ್ಯ ಬಿದ್ದರೆ ಬಂಧನವೂ ಮಾಡಬಹುದು. ಅಂತಿಮ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬಹುದು. ಅತ್ತ ಧರ್ಮಸ್ಥಳದಲ್ಲಿ ತನಿಖೆ ನಡೀತಾ ಇರುವ ಮಧ್ಯದಲ್ಲೇ ಸರ್ಕಾರ SITಗೆ ಪೊಲೀಸ್ ಠಾಣೆಯ ಸ್ಥಾನಮಾನ ನೀಡಿ ಒಂದಷ್ಟು ಅಧಿಕಾರ ಕೊಟ್ಟಿರುವುದು ಹೊಸ ಸಂಚಲನ ಮೂಡಿಸಿದೆ. ಹಾಗೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ SIT ಹೊಸ ಹೊಸ ಹೆಜ್ಜೆಗಳನ್ನಿಡುವ ಸಮಯದಲ್ಲೇ SITಗೆ ಸರ್ಕಾರ ಇನ್ನಷ್ಟು ಅಧಿಕಾರ ಕೊಟ್ಟಿರುವುದು ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗಿದೆ. ಇದು ಸರ್ಕಾರವೇ ಬಯಸಿ ಕೊಟ್ಟಿದ್ದ ಅಥವಾ SIT ಬಯಸಿ ಪಡೆದಿದ್ದ ಎಂಬ ಪ್ರಶ್ನೆಗಳೂ ಇವೆ. ಸರ್ಕಾರ ಈ ಅಧಿಕಾರ ನೀಡಲು ಕಾರಣ ಏನಿರಬಹುದು ಎಂಬ ಚರ್ಚೆಗಳು ಶುರುವಾಗಿದೆ. ಸರ್ಕಾರ SITಗೆ ಈ ಅಧಿಕಾರವನ್ನು ಕೊಟ್ಟು ಆದೇಶ ಹೊರಡಿಸಿದ್ದು ಮೊನ್ನೆ 6ನೇ ತಾರೀಕಿನಂದು. ಅವತ್ತೇ ಧರ್ಮಸ್ಥಳದಲ್ಲಿ ಕೆಲವು ಅಹಿತಕರ ಘಟನೆ ನಡೆದಿತ್ತು. ಆ ಬಳಿಕ SIT ತನ್ನ ತನಿಖೆಯ ಪಥವನ್ನು ಬದಲಾಯಿಸಿದೆ. ನಿನ್ನೆ ಇಡೀ ದಿನ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸಿರುವ SIT Dharmasthala ಪ್ರಕರಣದ ತನಿಖೆಯನ್ನು ಮತ್ತಷ್ಟು ತೀವ್ರಗೊಳಿಸಿರುವ ಚಿತ್ರಣಗಳು ಕಂಡು ಬರ್ತಾ ಇದೆ. ಸದ್ಯ ಎಲ್ಲರ ದೃಷ್ಟಿ ನೆಟ್ಟಿರೋದು ನೇತ್ರಾವತಿ ಸ್ನಾನಘಟ್ಟದ ಬಳಿಯ 13ನೇ ಪಾಯಿಂಟ್ ಮೇಲೆ. ಆದರೆ SIT ಈವರೆಗೆ ಆ ಜಾಗವನ್ನು ಮುಟ್ಟಿಲ್ಲ. ಅಲ್ಲಿ ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿಕೊಂಡು ಉತ್ಖನನ ನಡೆಸಲು SIT ಮುಂದಾಗಿದೆ ಅಂತ ಎನ್ನಲಾಗ್ತಾ ಇದೆ. ಆ ಕಾರಣಕ್ಕೆ 13ನೇ ಸ್ಥಳವನ್ನ ಬಾಕಿ ಉಳಿಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಇವತ್ತು SIT ಸಾಕ್ಷಿ ದೂರುದಾರನ ಜೊತೆ ಹೊಸ ಜಾಗವನ್ನ ತಲುಪಿದೆ. ಇವತ್ತು 13ನೇ ಪಾಯಿಂಟ್ಗೆ ಬದಲಾಗಿ 15ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯಾಚರಣೆ ನಡೆಸಿದೆ. ಇದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ.
ಒಟ್ನಲ್ಲಿ SITಗೆ ಸರ್ಕಾರ ಫುಲ್ ಪವರ್ ಕೊಟ್ಟಿರುವುದು ಸಾಕ್ಷಿ ದೂರುದಾರನ ಪರವಾದ ಗುಂಪಿಗೆ ಹೆಚ್ಚು ಖುಷಿ ಕೊಟ್ಟಂತಿದೆ. SIT ಮುಂದಿನ ದಿನಗಳಲ್ಲಿ ತನ್ನ ಪವರ್ ತೋರಿಸಲಿದೆ ಅಂತ ಅವರು ಮಾತಾಡಿಕೊಳ್ತಾ ಇದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ತುಂಬಾ ಜನರು ಅರೆಸ್ಟ್ ಆಗಲಿದ್ದಾರೆ ಅಂತ ಅವನು ಹೇಳ್ಕೊತಾ ಇದ್ದಾರೆ. ಒಂದಷ್ಟು ಪಟ್ಟಭದ್ರರು ಊರು ಬಿಟ್ಟು ಓಡಿ ಹೋಗುವ ಪರಿಸ್ಥಿತಿ ಕೂಡ ಬರಲಿದೆ ಅಂತ ಭವಿಷ್ಯ ಹೇಳ್ತಾ ಇದ್ದಾರೆ. ಅವರ ಭವಿಷ್ಯ ಎಷ್ಟು ನಿಜವಾಗುತ್ತೋ ಗೊತ್ತಿಲ್ಲ. ಮುಂದೇನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ.